ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಫ್ರೂಟ್ ಸಲಾಡ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಈಗ ಸಮ್ಮರ್ ಅಂದರೆ ಆಲ್ಮೋಸ್ಟ್ ಅಂದರೆ ಫುಡ್ಕಿನ ಸಲಾಡು ಮತ್ತು ಜ್ಯೂಸ್ಗಳೇ ಜಾಸ್ತಿ ತಿನ್ನಬೇಕು ಕುಡಿಬೇಕು ಅಂತ ಅನ್ಸೋದು. ಸೊ ಹಾಗಾಗಿ ಇವತ್ತು ನಾನು ಫ್ರೂಟ್ಸು ಅಂದರೆ ಒಂಥರ ಕ್ರೀಮಿ ಆಗಿರುವಂಥ ಫ್ರೂಟ್ ಸಲಾಡ್, ಅಂದರೆ ರೆಗ್ಯುಲರ್ ಆಗಿ ಮಾಡೋವಂಥ ಸಕ್ಕರೆ ಹಾಕಿ ಕಸ್ಟರ್ಡ್ ಹಾಕಿ ಮಾಡಲ್ಲ ನಾನು. ಅಂದರೆ ತುಂಬ ಹೆಲ್ದಿಯಾಗಿ ಆಗೋವಂಥರ ಫ್ರೂಟ್ ಸಲಾಡ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಫಸ್ಟ್ ನಾನು ಕ್ಯಾಶ್ಯೂ ತೊಗೊಂಡಿದ್ದೀನಿ. ಕ್ಯಾಶ್ಯೂ ಒಂದು ಕಾಲು ಕಪ್ಪಷ್ಟು ಕ್ಯಾಶ್ಯೂ ತೊಗೊಂಡಿದ್ದೀನಿ ಮತ್ತು ಒಂದು ಅರ್ಧ ಕಪ್ಪಷ್ಟು ಮಖಾನ, ಇದನ್ನು ಲೋಟಸ್ ಸೀಡ್ಸ್ ಅಂತ ಕೂಡ ಹೇಳ್ತಾರೆ. ಮತ್ತು ಒಂದು ಕಾಲು ಕಪ್ಪು ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಸೊ ಬಾದಾಮಿನ ಫಸ್ಟ್ ನಾನಿಲ್ಲಿ ಬಿಸಿ ನೀರಲ್ಲಿ ನೆನೆಸಿಡ್ತಿದ್ದೀನಿ. ಸೊ 1 ಗಂಟೆ ನೆನಿಬೇಕಿದು, ಬಿಸಿ ನೀರಲ್ಲಿ ನೆನೆಸ್ತಿದ್ದೀನಿ. ಬಾದಾಮಿ ಮಾತ್ರ ಸಪ್ರೇಟಾಗಿ ನೆನೆಸ್ತಿದ್ದೀನಿ. ನೋಡಿ, ಈಗ ಮಖಾನ ಮತ್ತು ಗೋಡಂಬಿ ಇಟ್ಟಿದ್ನಲ್ಲ, ಅದನ್ನು ಹಾಲಲ್ಲಿ ನೆನೆಸಿಡ್ತಿದ್ದೀನಿ. ಅಂದರೆ ಕಾದ್ಬಿಟ್ಟು ಆರಿರೋ ಹಾಲಲ್ಲಿ ನಾನು ನೆನೆಸಿಡ್ತಿದ್ದೀನಿ. ಮತ್ತು ಇದ್ರ ಜೊತೆಗೆ ಒಂದು 7ರಿಂದ 8 ಕೇಸರಿ ದಳ ಕೂಡ ಸೇರಿಸ್ತೀನಿ ನಾನು. ಸೊ ಇದು ನಿಮ್ಗೆ ಆಪ್ಷನಲ್, ಬೇಕಂದರೆ ಸೇರಿಸ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಕಲರ್ಗೋಸ್ಕರನೇ ಅದನ್ನು ಆ್ಯಡ್ ಮಾಡ್ತಿರೋದು ಮತ್ತು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫ್ರೂಟ್ ಸಲಾಡ್ ಅಂದರೆ ಫ್ರೂಟ್ಸ್ ಬೇಕು. ಸೊ ನಾನು ಇಲ್ಲಿ ಮಿಕ್ಸ್ಡ್ ಫ್ರೂಟ್ಸ್ ತೊಗೊಂಡಿದ್ದೀನಿ. ನಾನು ಇಲ್ಲಿ ಪೈನಾಪಲ್ ಕೂಡ ತೊಗೊಂಡಿದ್ದೀನಿ. ಸೊ ಪೈನಾಪಲ್ನ ನೋಡಿ ತೊಗೊಳ್ಳಿ ನೀವು ತೊಗೋಬೇಕಿದ್ರೆ, ಅಂದರೆ ಸ್ವೀಟ್ ಇರಬೇಕು, ಅಂದರೆ ಹುಳಿ ಇದ್ದರೆ ಫ್ರೂಟ್ ಸಲಾಡ್ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವೀಟ್ನೆಸ್ ಇರೋ ಪೈನಾಪಲ್ ತೊಗೊಳ್ಳಿ. ಸೊ ಪೈನಾಪಲ್ನ ಸಣ್ಣದಾಗಿ ಕಟ್ ಮಾಡ್ಕೊತಿದ್ದೀನಿ. ಈಗ ಸಮ್ಮರ್ ಸೀಸನಲ್ಲಿ ಫ್ರೂಟ್ಸ್ ತುಂಬ ಸಿಗುತ್ತೆ, ಅಂದರೆ ಎಲ್ಲದೂ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಅಂದರೆ ಹುಳಿ ಇರಲ್ಲ ಈ ಸೀಸನಲ್ಲಿ ಸಿಗೋ ಎಲ್ಲ ಫ್ರೂಟ್ಸ್ ಕೂಡ. ಫ್ರೂಟ್ಸು ಟೋಟಲಿ ನಿಮ್ಮ ಚಾಯ್ಸು. ನಿಮಗೆ ಅಂದರೆ ಹೇಳಿದ ಬನಾನಾ ಮತ್ತು ಆ್ಯಪಲ್ ಒಂದು ಇದು ಎರಡು ಇದು ಬಿಟ್ಟರೆ ಮೇಯ್ನಾಗಿ ಇನ್ನು ಮಿಕ್ಕಿದ್ದು ಯಾವ್ದು ಬೇಕಾದರೂ ಸೇರಿಸ್ಕೊಂಡು ಸೇರಿಸ್ಕೊಂಡು ಹೋಗ್ಬೋದು. ಸೊ ನೋಡಿ, ನಾನದು ಪೈನಾಪಲ್ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಆ್ಯಪಲ್ ಕೂಡ ತೊಗೊಂಡಿದ್ದೆ. ಆ್ಯಪಲ್ 1 ಕಪ್ ಆಗೋಷ್ಟು, ಅಂದರೆ 1 ಆ್ಯಪಲ್ ತೊಗೊಂಡಿದ್ದೀನಿ. ಸೊ ಎಲ್ಲದೂ ಅಷ್ಟೇ ನಾನು ಒಂದೊಂದು ಕಪ್ ಆಗೋಷ್ಟು ಕಟ್ ಮಾಡ್ಕೊತಿದ್ದೀನಿ. ಅಂದರೆ ಪೈನಾಪಲ್ ಅಷ್ಟೇ ಹೋಲಾಗಿ ತೊಗೊಂಡಿಲ್ಲ, ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ. ಮತ್ತು ಬಾಳೆಹಣ್ಣು ಅಷ್ಟೇ ಒಂದು 4ರಿಂದ 5 ಪುಟ್ಟ ಬಾಳೆಹಣ್ಣು ತೊಗೊಂಡಿದ್ದೀನಿ ನಾನು. ನಿಮಗೆ ಪುಟ್ಟ ಬಾಳೆಹಣ್ಣು ಬೇಡ ಅಂತ ಅನ್ಸಿದ್ರೆ ಪಚ್ಚ ಬಾಳೆಹಣ್ಣು ಕೂಡ ಯೂಸ್ ಮಾಡ್ಬೋದು. ಬಟ್ ಪುಟ್ಟ ಬಾಳೆಹಣ್ಣು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ನಾನು ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಸೊ ಎಲ್ಲದನ್ನು ಕಟ್ ಮಾಡ್ಕೊತಿದ್ದೀನಿ. ಮತ್ತು ಆ್ಯಪಲ್ ಅಷ್ಟೇ ಸಿಪ್ಪೆ ಬೇಕಿದ್ರೆ ನೀವು ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಕಾದ್ರೆ ಪೀಲ್ ಮಾಡಿ ಕೂಡ ಹೆಚ್ಕೋಬೋದು, ಅದು ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ 1 ಕಪ್ಪಷ್ಟು ಚೀಕು ಅಂದರೆ ಸಪೋಟ ಅದನ್ನು ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಬಾಳೆಹಣ್ಣು ಅಷ್ಟೇ 1 ಕಪ್ಪು, ಮತ್ತು ಸೇಬುನು 1 ಕಪ್ ಹಾಕಿದ್ದೀನಿ, ಮತ್ತು ಪೈನಾಪಲ್ ಕೂಡ 1 ಕಪ್ಪು. ಎಲ್ಲದನ್ನೂ ಅಷ್ಟೇ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಹೆಚ್ಕೊಳ್ಳಿ ನೀವು. ಮತ್ತು ಪೊಮೊಗ್ರೆನೇಟು ದಾಳಿಂಬೆ ಅದು ಕೂಡ 1 ಕಪ್ ಹಾಕಿದ್ದೀನಿ. ಮತ್ತು ಆರೆಂಜು ಅಷ್ಟೇ ಒಂದು ಮಾತ್ರ ಹಾಕಿದ್ದೀನಿ, ಒಂದು ಹಾಕಿದ್ದೀನಿ ಆರೆಂಜು, ಅದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದೆಲ್ಲದನ್ನು ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ, ನಾನು ಸಕ್ಕರೆ ಆ್ಯಡ್ ಮಾಡ್ತಿಲ್ಲ. ಸೊ ಹಾಗಾಗಿ ಜೇನುತುಪ್ಪ ಹಾಕಿದ್ದೀನಿ. ಸೊ ಆಲ್ಮೋಸ್ಟು ಅರ್ಧ ಕಪ್ಪು ಜೇನುತುಪ್ಪ ಹಾಕಿದ್ದೀನಿ. ನಿಮಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು.
ನೋಡಿ, ಈಗ ಇದನ್ನು ನೆನೆಸಿಟ್ಬಿಟ್ಟು 1 ಗಂಟೆ ಆಯಿತು. ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅಂದರೆ ಫುಲ್ ಸ್ಮೂತ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇದು ಬಾದಾಮಿನಷ್ಟೇ ನೀರಲ್ಲಿ ಏನಕ್ಕೆ ನೆನೆಸಿಟ್ಟಿದೆ ಅಂದರೆ ನಾನು ಸಿಪ್ಪೆ ತೆಗಿಬೇಕಿತ್ತು. ಸೊ ಹಾಗಾಗಿ ಸಪ್ರೇಟಾಗಿ ನೆನೆಸಿಟ್ಟಿದ್ದೆ. ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಇದರೊಳಗೆ ಆ್ಯಡ್ ಮಾಡಿಬಿಟ್ಟು ನುಣ್ಣಗೆ ರುಬ್ಬಿದ್ದೀನಿ. ನೋಡಿ, ಇದು ನುಣ್ಣಗೆ ರುಬ್ಬಿದಾಗಿದೆ. ಸೊ ನೋಡಿ, ನಾನು ದ್ರಾಕ್ಷಿಗಳನ್ನ ಆ್ಯಡ್ ಮಾಡೋದು ಮರ್ತಿದ್ದೆ. ಸೊ ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಗ್ರೀನ್ ಮತ್ತು ಬ್ಲ್ಯಾಕ್ ಎರಡೂ ಇತ್ತು. ಸೊ ಎರಡನ್ನೂ ಕಟ್ ಮಾಡಿ ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ, ಇದು ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಾದ್ಮೇಲೆ ರುಬ್ಬಿದ್ನಲ್ಲ ಪೇಸ್ಟು, ಅದನ್ನು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ನಿಮಗೆ ಮಖಾನ ಪೇಸ್ಟ್ ಆ್ಯಡ್ ಮಾಡೋದ್ರಿಂದ ನಿಮಗೆ ಅಂದರೆ ಹೆಲ್ತ್ ವೈಸು ತುಂಬ ಒಳ್ಳೆಯದು, ಮತ್ತು ಡಯಟ್ ಕಾನ್ಷಿಯಸ್ ಇರೋರ್ಗಂತೂ ತುಂಬ ಹೆಲ್ಪ್ ಆಗುತ್ತೆ ಇದು. ಅಂದರೆ ಲೆಸ್ ಕಾರ್ಬ್ಸು, ಲೋ ಕ್ಯಾಲರೀಸು ಮತ್ತು ಫೈಬರ್ ಸಿಕ್ಕಾಪಟ್ಟೆ ಇರೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು ಹೆಲ್ತ್ಗೆ. ನೋಡಿ, ಎಲ್ಲದನ್ನು ಮಿಕ್ಸ್ ಮಾಡಿ ನೀಟಾಗಿ ಇಟ್ಟಿದ್ದೀನಿ. ನೋಡಿ, ನಿಮಗೆ ಕಲರ್ ಬೇಕಂದರೆ ಬೇಕಾದ್ರೆ ಕಲರ್ ಕೂಡ ಯೂಸ್ ಮಾಡ್ಬೋದು. ನಾನು ಕಲರ್ ಯೂಸ್ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ಲೈಟ್ ಕಲರ್ ಇದೆ. ಬಟ್ ಕೇಸರಿ ಆ್ಯಡ್ ಮಾಡೋದ್ರಿಂದ ಒಂದು ಸ್ವಲ್ಪ ಯೆಲ್ಲೋಯಿಶ್ ಇದೆ ಅಷ್ಟೇ. ನೋಡಿ, ಇದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಬೇಕಾದ್ರೂ ಆ್ಯಡ್ ಮಾಡಿಕೊಂಡು ನೀವು ಸರ್ವ್ ಮಾಡ್ಬೋದು, ಅಂದರೆ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದರೆ. ಹೋಪ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching this video. Take care. Bye.